ಪೂರ್ವಭಾವಿ ಸಭೆಯಲ್ಲಿ ಹಾಜರಾಗಿರ್ತಕ್ಕಂಥ ಮಾನ್ಯ ದಂಡಾಧಿಕಾರಿಗಳು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಪೌರಾಯುಕ್ತರು ಹಾಗೂ ನಮ್ಮ ಟಿ ಅವರು ಎಲ್ಲ ಉಳಿದ ತಾಲೂಕು ಇಲಾಖೆಯ ಅಧಿಕಾರಿಗಳು ಹಾಗೂ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮಾಧ್ಯಮಿತರು ಅಧಿಕಾರಿಗಳಲ್ಲಿ ಒಂದು ಎಚ್ಚರಿಕೆ ಮನವಿ ಏನಾದ್ರು ಅನ್ಕೊಳ್ಳಿ ಈ ದೊಡ್ಡ ದೊಡ್ಡ ಕಮ್ಯುನಿಟಿ ಅವ್ರಿಗೆ ಮಾತ್ರ ಬೇಗ ಎಲ್ಲ ಆಪ್ಷನ್ಸ್ ಬರೋದು ಈ ಚಿಕ್ಕ ಚಿಕ್ಕ ಕಮ್ಯುನಿಟಿ ಅವ್ರಿಗೆ ಇಷ್ಟ ಬಂದಂಗೆ ಬರೋದು ಹಬ್ಬಗಳ ಅಧ್ಯಕ್ಷ ಆಗಿರ್ತಕ್ಕಂಥವರು ಇರ್ತಾನ ಹಬ್ಬದ ಅಧ್ಯಕ್ಷ ಆಗಿರ್ತಕ್ಕಂಥವ್ರು ಏನೋ ನಾವೇನೋ ಮುಗಿಸ್ತೀವಿ ಕಾಟಾಚಾರಕ್ಕೆ ಮುಗಿಸ್ತೀವಿ ಅನ್ನೋದು ನನ್ನ ಪರಿವಾರಿಯ ವಿಷಯ ನನ್ನ ಆಡಳಿತದಲ್ಲಿ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈಗಾಗಲೇ ಸರ್ವೇಶ್ವರ್ ಹೇಳಿದಂಗೆ ಅದು ಶ್ರೀಧರ್ಗೂ ಗೊತ್ತಿದೆ ಕಳೆದ ಎರಡೂವರೆ ವರ್ಷದಿಂದ ನನ್ನ ಜೊತೆ ಗೊತ್ತಿದೆ ಯಾಕಂದ್ರೆ ತಾಲೂಕು ದಂಡಾಧಿಕಾರಿಗಳು ನನ್ನ ಜೊತೆ ಜಾಯಿನ್ ಆಗಿ ಈಗ ಒಂದು ವರ್ಷ ಆಗಿರಬಹುದು ಎರಡು ವರ್ಷದಿಂದ ಯಾವುದೇ ಹಬ್ಬಗಳನ್ನ ತಾಲೂಕು ಆಡಳಿತ ಇಪ್ಪತ್ತೈದು ಸಾವಿರ ರೂಪಾಯಿ ಸರ್ಕಾರದಿಂದ ಕೊಟ್ಟರು ಉಳಿದ ಅಮೌಂಟ್ ಅನ್ನ ನನ್ನ ಜೋಬಿಂದ ಹಾಕಿ ಎಲ್ಲ ತಾಲೂಕು ಆಡಳಿತಗಳ ಒಂದು ಸಹಕಾರದಿಂದ ಯಾವೊಬ್ಬ ಜಾತಿ ಕೂಡ ಅವ್ರದೇ ಆಗ್ತಕ್ಕಂತ ಜಾತಿ ಅವ್ರಿಗೆ ಇಂಪಾರ್ಟೆಂಟ್ ಆಗುತ್ತೆ ಇವನು ಕಟ್ಟ ಕಡೆ ಜಾತಿಯವರು ಕೂಡ ನಾನು ಇದಿಯನ್ನು ಭರವಸೆ ಕೊಟ್ಟು ಆ ಜಾತಿ ಅವ್ರಿಗೆ ಒಂದು ಏನು ನಮ್ಮ ಸಬಲೀಕರಣ ಆಗ್ಲಿಕ್ಕೆ ಏನು ಅವಶ್ಯಕತೆ ಬಿದ್ದು ನಾವು ಕಾರ್ಯಕ್ರಮ ನಡೆಸಿಕೊಡ್ತಾ ಇದೀವಿ ಈಗಾಗಲೇ ಕಳೆದ ವರ್ಷ ಕೂಡ ವಿಶ್ವಕರ್ಮ ಜಯಂತಿ ಓದಿರ್ತಕ್ಕಂಥ ಮಕ್ಕಳಿಗೆ ಪುರಸ್ಕಾರ ಕೊಡ್ತಕ್ಕಂತ ಒಂದು ಸಭೆಯಿಂದ ಹಿಡಿದು ಏನು ನಾವು ಇದೀವಿ ಅನ್ನೋ ಒಂದು ವಾಕ್ಯನ ಮುಖಾಂತರವಾಗಿ ಎಲ್ಲ ನಮ್ಮ ತಾಲೂಕು ಅಧಿಕಾರಿಗಳು ಸೇರಿ ಇವಾಗ ಕೆಳಗಡೆಯಿಂದ ಹಿಡಿದು ದೊಡ್ಡ ಮಟ್ಟದ ಜಾತಿಗಳು ಕೂಡ ಅವರ ಹಬ್ಬಗಳಿಗೆ ಅಷ್ಟೇ ಪ್ರಾಮುಖ್ಯತೆ ಕೊಡ್ತಕ್ಕಂಥ ಕಾರ್ಯಕ್ರಮ ನಾವೇನ್ ಮಾಡ್ತಿದ್ವಿ ಈ ಕಾರ್ಯಕ್ರಮ ಕೂಡ ಕಳೆದ ವರ್ಷ ನಾವೇನ್ ಕೂತ್ಕೊಂಡು ಮಾತಾಡಿದ್ವಿ ನೀವೇನ್ ನನಗೆ ಮನವಿ ಕೊಟ್ಟಿದ್ರಿ ಆ ಮನವಿ ಆಧಾರದ ಮೇಲೆ ಎಲ್ಲಿ ನಾವು ನಿಮ್ಮ ಚೌಡ್ರಿ ಕಟ್ಲಿಕ್ಕೆ ಭವನ ಕಟ್ಲಿಕ್ಕೆ ಜಾಗ ಕೊಡಬೇಕು ತಾಲೂಕು ಆಡಳಿತ ಜೊತೆ ಕೂತ್ ಮಾತಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ತಂದು ಈಗಾಗಲೇ ಒಂಬತ್ತು ಏನು ನಮ್ಮಲ್ಲಿ ಬೌನ್ಲಿಲ್ಲ ಬೌನ್ಲ ಕಟ್ಟಲಿಕ್ಕೆ ನನ್ನ ಒಂದು ಕ್ಷೇತ್ರ ಅಭಿವೃದ್ಧಿ ಅಮೌಂಟಿಂದ ಕೊಡಲಿಕ್ಕೆ ಕೂಡ ನಮ್ಮ ತಯಾರಾಗಿ ಕೂಡ ಈ ಕಾರ್ಯಕ್ರಮ ನಡೆಸಬೇಕು ಇದನ್ನು ಮಾಡಬೇಕು ಇದರಿಂದ ಸೊ ನಾನು ಕೂಡ ಬೆಳಗ್ಗೆ ಎಲ್ಲರ ಜೊತೆ ಮಾತಾಡಿದ್ದೀನಿ ಹದಿನೇಳನೇ ತಾರೀಕು ನಮಗೆ ಟೈಮ್ ಉಂಟು ಹದಿನೇಳ ಹದಿನೇಳಕ್ಕೆ ಈ ಕಾರ್ಯಕ್ರಮ ಮುಗಿಸೋಣ ಮುಗಿಸಿ ಯಾವ ಚೌಟ್ರಿದಲ್ಲಿ ಮಾಡಬೇಕು ಏನು ಮಾಡಬೇಕು ಅಂತ ಕೂತ್ ಮಾತಾಡಿ ಯಾವ ರೀತಿ ಸಿದ್ಧತೆ ಮಾಡ್ಕೊಬೇಕು ಅನ್ನೋದನ್ನ ನಿಮ್ಮೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಡ್ತೀನಿ ಹಾಗೂ ನಾನು ಒಂದು ಮನವಿನ ಮಾಡ್ತೀನಿ ನಿಮ್ಮ ಹತ್ರ ಯಾವುದೇ ಕಾರಣಕ್ಕೂ ಪಂಚಾಯಿತಿ ಲೆವೆಲ್ ಪಲ್ಲಕ್ಕಿ ಬರೋದು ಬೇಡ ನಾನು ಹೇಳ್ತೀನಿ ಅದಕ್ಕೆ ಏನು ರೀಸನ್ ಹೇಳ್ತೀನಿ ಒಂದು ಹೋಬಳಿ ಮಟ್ಟಕ್ಕೆ ಒಂದು ಕಮಿಟಿ ಮಾಡಿಕೊಂಡು ಹೋಬಳಿ ಮಟ್ಟಕ್ಕೆ ಒಳ್ಳೆ ಅವರಿಗೆ ಒಂದು ಇದು ಕೊಟ್ಟು ಹೋಬಳಿ ಕಡೆಯಿಂದ ಒಂದು ಪಲ್ಲಕ್ಕಿ ಬನ್ನಿ ಅಂತ ಕರೆದು ಲಾಸ್ಟ್ ಐದು ನಾನು ಹೇಳಿದೆ ನಮ್ಮ ಏನು ಯಾದವ ಕಮ್ಯುನಿಟಿ ಅವ್ರಿಗೆ ಹೇಳಿದೆ ದಯವಿಟ್ಟು ಪಲ್ಲಕ್ಕಿ ಬೇಡ ಎಲ್ಲ ಒಂದು ಹೋಬಳಿ ಕಡೆಯಿಂದ ದೊಡ್ಡ ಪಲ್ಲಕ್ಕಿ ತರ್ರಿ ಸಾಕು ಅಂತ ಹೇಳಿದೆ ಪಲ್ಲಕ್ಕಿ ಮಾತ್ರ ಬರ್ತದೆ ಬರೋ ಜನ ಇಲ್ಲ ಪಲ್ಲಕ್ಕಿ ಓಡಿಸ್ಕೊಂಡ್ಬರ್ತಕ್ಕಂಥ ಟ್ಯಾಕ್ ಡ್ರೈವರ್ ಒಬ್ಬ ಇದು ಪಲ್ಲಕ್ಕಿ ಇಟ್ಕೊಳ್ಳೋ ಒಬ್ಬ ಬಿಟ್ರೆ ಯಾರು ಜನ ಇರಲಿಲ್ಲ ಇದೇನಾಗುತ್ತೆ ಅಂತಂದ್ರೆ ಇದು ಎಲ್ಲೋ ಒಂದು ಕಡೆ ನಗಬಾಟ್ಲಿಗೆ ನಾವು ಅದಲ್ವಾ ಒಂದೊಂದು ಹೋಬಳಿಯಿಂದ ಒಂದು ಕಮಿಟಿ ತಾಲೂಕು ಕಮಿಟಿ ಒಂದು ಹೋಬಳಿ ಕಮಿಟಿ ಒಂದು ಕಮಿಟಿ ಮಾಡಿಕೊಂಡು ಒಂದು ಅದ್ದೂರಿಯ ಕಮಿಟಿ ಮಾಡುವಾಗ ಕಮಿಟಿ ಮುಖಾಂತರವಾಗ ಪಲ್ಲಕ್ಕಿ ಕರ್ಕೊಂಡ್ ಬಂದ್ರೆ ಅದಕ್ಕೊಂದು ಒಂದು ಗಾಂಭೀರ್ಯತೆ ಒಂದು ಕಾಣ್ತದೆ ಗಾಂಭೀರ್ಯತೆ ಕಾಣ್ತದೆ ಮೂವತ್ತು ಪಂಚಾಯತಿ ಮೂವತ್ತು ಪಲ್ಲಕ್ಕಿ ಬಂದ್ಬಿಟ್ರಲ್ಲ ನಮ್ಗೆ ಜನ ಬರ್ಬೇಕು ಹೌದೇ ಆ ಒಂದು ಕಮ್ಯುನಿಟಿದಲ್ಲಿ ಅದೊಂದು ನಮ್ಮಲ್ಲಿ ಅದು ಜಾಗೃತಿ ಮೂಡಬೇಕು ಸೊ ಅದು ಬಿಟ್ಟು ನಾಗ ಅಂದ್ಬಿಟ್ಟು ಪಲ್ಲಕ್ಕಿ ಬಂದ್ರೆ ಆಗೋದಿಲ್ಲ ಸೊ ಅದರಿಂದ ನಾನು ಇವ ಹತ್ರ ಮಾತಾಡ್ತಾ ಇದ್ದೆ ಈ ಸರಿ ಮೂವತ್ತು ಪಲ್ಲಕ್ಕಿ ಬೇಡ ಆರು ಪಲ್ಲಕ್ಕಿಗಳು ಟೌನ್ ಇಂದ ಒಂದು ಪಲ್ಲಕ್ಕಿ ಏಳು ಪಲ್ಲಕ್ಕಿಗಳು ಏಳು ಪಲ್ಲಕ್ಕಿಗಳ ತುಂಬಾ ಅದ್ದೂರಿಯ ಮಾಡಿ ಪಲ್ಲಕ್ಕಿ ಅದು ನಿಲ್ಸಿ ಏಳು ಪಲಕ ನಿಲ್ಸಿ ಎಲ್ಲಾ ಊರುಗಳಿಂದ ತಾಲೂಕು ಕಮಿಟಿ ಹೋಗಿ ಒಂದು ಜಾಗೃತ ಮೂಡಿಸಿ ಬನ್ನಿ ನಮ್ಮ ಹಬ್ಬ ಅಂತ ಕರ್ಕೊಂಡ್ಬಂದು ನೀವೆಲ್ಲ ಕುಡೀಕರಣ ಮಾಡೋದು ಈ ಹಬ್ಬಕ್ಕೊಂದು ಅರ್ಥ ಬರ್ತದೆ ಈ ಹಬ್ಬಕ್ಕೊಂದು ಅರ್ಥ ಬರ್ತದೆ ನನ್ನ ಅಭಿಪ್ರಾಯ ಹೇಳ್ತಾರೆ ಯಾಕಂದ್ರೆ ನಾನು ಈಗಾಗಲೇ ಕಂಡಿದ್ದೀನಿ ಅಂತ ಅಭಿಪ್ರಾಯ ಅಂತ ಹೇಳ್ತೇನೆ ಅವತ್ತು ನಾನು ತಾಲೂಕು ಕಡೆ ಜಿಲ್ಲಾಡೆ ಕಡೆ ಸರ್ಕಾರದಿಂದ ಏನೇನು ಬರಬೇಕು ನನ್ನ ಕಡೆಯಿಂದ ಏನೇನು ಬರಬೇಕು ಅವತ್ತು ಅನೌನ್ಸ್ ಮಾಡ್ತೀನಿ ಅವತ್ತು ಅನೌನ್ಸ್ ಮಾಡ್ತೀನಿ ಕಾರ್ಯರೂಪಕ್ಕೂ ತರ್ತೀನಿ ಸೊ ಅದನ್ನ ಆಂತರಿಕ ವ್ಯವಹಾರ ಏನಿದೀಗಾಗಲೇ ನಾನು ಬಾಡಿಗೆ ಕೊಟ್ಟಿದ್ದೆ ಅನ್ಕೊಂಡಿದ್ದೆ ನನಗೆ ಈಗಲೇ ಸ್ವಲ್ಪ ನೋವಾಗ್ತದೆ ಕೊಟ್ಟಿಲ್ಲ ಅಂತ ನಾನು ಕೂಡ ನ್ಯಾಯ ಪಂಚಾಯಿತಿ ಮಾಡಿ ಆ ಬಿಲ್ಡಿಂಗ್ ಓನರ್ನ ಮಾತಾಡಿ ಅಡ್ವಾನ್ಸ್ ಕೊಡಿಸಿ ಬಾಡಿಗೆ ಎಲ್ಲ ಮಾತಾಡಿ ಬಾಡಿಗೆ ನಾನೇ ಮಾತಾಡಿ ಎಲ್ಲ ರೀತಿ ವ್ಯವಸ್ಥೆ ಮಾಡಿದ್ದೆ ಸೊ ಅದರಿಂದ ಹದಿನೇಳನೇ ತಾರೀಕು ತಾವೆಲ್ಲ ಒಗ್ಗೂಡಿ ತಾಲೂಕು ಒಂದು ಏನ ಈ ಒಂದು ಸಮಿತಿ ಒಂದು ಇದು ಮಾಡಿಕೊಂಡು ಸಮಿತಿ ಮಾಡಿಕೊಂಡು ಸ್ಟೇಜ್ ಯಾರು ಮಾಡಬೇಕು ಪಲೈಕಿ ಯಾರು ಮಾಡಬೇಕು ಜನ ಯಾರು ಸತ್ಬೇಕು ನಿಮ್ಮಲ್ಲಿ ನಾವೇ ಒಗ್ಗಟ್ಟಾಗಿ ಕೂತ್ಕೊಂಡು ಒಂಬತ್ತು ಜನ ಕೂತ್ಕೊಂಡು ಒಂಬತ್ತರಿಂದ ಅದನ್ನು ಹೆಸರು ನಮೂದ್ದೆ ಮಾಡಿ ಒಂದು ಹೋಬಳಿ ವಾಯ್ಸ್ ಒಂದು ಕಂಪ್ಟಿ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಚೆಂದಾಗಿ ಅಂದವಾಗಿ ಮುಗಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ಕೊಳ್ಳಿ ನಾವು ಇರ್ತೀವಿ ಈಗ ನಾನು ಒಂದು ಮಾತಾಡ್ತೀನಿ ತಪ್ಪು ಮಾಡಿ ನಮ್ಮ ಚಿಕ್ಕ ಚಿಕ್ಕ ಜಾತಿಗಳಲ್ಲೆಲ್ಲ ಎಲ್ಲ ಜಾತಿಗಳಲ್ಲೂ ಕೂಡ ಒಂದು ಮೈ ಇದಾವೆ ಆದ್ರೆ ಈ ತರ ಬಂದಾಗ ಆಂತರಿಕ ನಾವೆಲ್ಲ ಒಂದಾಗಬೇಕು ನಾವೆಲ್ಲ ಮುಂದಾಗಬೇಕು ಹೇಳಿ ಎಲ್ಲಿಲ್ಲ ಹೇಳೋಣ ಆಗ್ಲಿ ಎಲ್ಲ ಕಡೆ ಇದೆ ಎಲ್ಲಾ ಕಡೆ ಇದೆ ಅದಲ್ವಾ ಸೊ ಅದರಿಂದ ನಾವು ನೀವೇನಿರ್ತಕ್ಕಂಥ ಚಿಕ್ಕ ಚಿಕ್ಕ ಕಮ್ಯುನಿಟಿಗಳು ದಯವಿಟ್ಟು ನೀವೆಲ್ಲ ಒಂದಾಗಿ ಜಾತಿನ ಒಂದ್ ಮಾಡ್ಕೊಂಡು ಮುಂದಿನ ಮಾಡ್ತಕ್ಕ ಪೀಳಿಗೆಗೆ ನೀವೆಲ್ಲ ಎಕ್ಸಾಂಪಲ್ ಆಗ್ಬೇಕು ನೀವೆಲ್ಲ ಒಂದಾಗಬೇಕಂತ ನನ್ನ ಒಂದು ಮನವಿ ಅದರಿಂದ ಹದಿನೇಳನೇ ತಾರೀಕೆ ಹದಿನೇಳನೇ ತಾರೀಕು ಫೈನಲ್ ಮಾಡಿ ಹದಿನೇಳನೇ ತಾರೀಕು ಫೈನಲ್ ಮಾಡಿ ನೀವೆಲ್ಲ ಆ ಚೋಲ್ಡ್ರದಲ್ಲಿ ಕಾರ್ಯಕ್ರಮನ ಮುಗಿಸ್ಕೊಡ್ತೀವಿ ಈಗಾಗಲೇ ಪಿತೃಪಕ್ಷ ಎಲ್ಲ ಚೋಲ್ಡರ್ಗಳು ಖಾಲಿ ಇದಾವೆ ಹದಿನೇಳನೇ ತಾರೀಕು ಬೇಗ ಚೋಲ್ಡ್ರ್ ಬುಕ್ ಮಾಡ್ಕೊಂಡು ನಾನು ನೆಕ್ಸ್ಟ್ ಅದು ಕೊಡೋಕ್ಕಾಗಲ್ಲ ಅದು ಗುರುಬೌನ್ ಕೊಡೋಕ್ಕಾಗಲ್ಲ ಅದು ನೆಕ್ಸ್ಟ್ ಮಂತ್ ಅದನ್ನ ಕೊಡ್ತೀವಿ ಅದಲ್ವಾ ಯಾವ ಚೋಟ್ರ್ ಬೇಕಾ ಬುಕ್ ಮಾಡಿಕೊಂಡು ಅದನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಒಂದು ಸಭೆ ಮಾಡಿಕೊಂಡು ನೀವೆಲ್ಲ ಕೂತ್ಕೊಂಡು ಸಭೆ ಮಾಡ್ಕೊಂಡು ನನಗೆ ಇಂಟಿಮೇಟ್ ಮಾಡ್ರೆ ಆ ತಕ್ಕ ನಾವೆಲ್ಲ ನಡೆಸ್ಕೊಡ್ತೀವಿ ಆಗ್ಬೋದಾ ಅದರ ಇದಾಗಿದ ತಕ್ಷಣ ಕೂತ್ಕೊಂಡು ನಾನು ಡೇಟ್ ಕೊಡ್ತೀನಿ ಕೂತ್ಕೊಂಡು ಅದೇನಿದೆಯೋ ಅದನ್ನ ಸಮಸ್ಯೆ ಬಗೆಹರಿಸತಕ್ಕಂಥ ಕರ್ತವ್ಯನ ನಾನು ಅದ್ಕೊಂತೀನಿ ನಾನು ಅದನ್ನ ಮುಂದೆ ಆ ಸಮಸ್ಯೆ ಬರಬಾರ್ದು ಕೋರ್ಟು ಕಚೇರಿ ತಿರುಗಾಬಾರದು ಅದನ್ನ ನಾನು ರೆಡಿವೇರಿಸ್ಕೊಡ್ತೀನಿ ಇವತ್ತು ನಾನು ಮಾತು ಮಾತಿನಿ ಈ ಕಾರ್ಯಕ್ರಮ ಮುಗಿಸ್ಕೊಡಿ ಆ ಕಾರ್ಯಕ್ರಮ ಮುಗಿಸಿದ ಆದ್ಮೇಲೆ ನೆಕ್ಸ್ಟ್ ಡೇ ಸೆಕೆಂಡ್ ಡೇ ಥರ್ಡ್ ಡೇ ಕೂತ್ಕೊಂಡು ಇದನ್ನ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ ಆಗ್ಬೋದಾನೆ ಎಲ್ರಿಗೂ ಒಳ್ಳೇದಾಗ್ಲಿ ವೈಮನಸ್ಸು ಮಾಡ್ಕೊಳ್ತಕ್ಕಂಥ ವಿಚಾರ ಬೇಡ ವೈಮನಸ್ ಮಾಡ್ತಕ್ಕಂಥ ವಿಚಾರದಲ್ಲಿ ಬೇಡ ಈಗ ನಮ್ಮ ಸರ್ವೇಶ್ವರ್ ಹೇಳಿದಂಗೆ ಆಂತರಿಕ ವ್ಯವಹಾರ ಕೂಡ ಒಳಗಡೆ ಮಾತಾಡ್ಕೊಬೇಕು ಬಹಿರಂಗವಾಗಿ ನಮ್ಮ ಎಲ್ಲಿ ಮೀಡಿಯಾ ಇದೆ ಮೀಡಿಯಾ ಮೀಡಿಯಾಗೆಲ್ಲ ಹೋಗೋ ತರ ಮಾತಾಡಬಾರ್ದು ಯಾಕಂದ್ರೆ ಎಷ್ಟೇ ನೋವುಗಳಿದ್ರು ಕೂಡ ದೊಡ್ಡವನ್ನೋದನ್ನು ದೊಡ್ಡಸ್ತಿಗೆ ಅದನ್ನು ಅಧ್ಯಕ್ಷನಾದನು ಮಗು ತಾಯಿ ಹೊಟ್ಟೆ ಹಾಕತ್ತಲ್ಲ ಹಂಗ ಹಾಕೊಂಡು ನೋವ್ಬೇಕಾಗ್ತದೆ ನೋವು ಹಾಕ್ತಾ ಕೆಲವು ವಿಚಾರದಲ್ಲಿ ನೋವು ಹಾಕ್ತಿದೆ ಅಷ್ಟೇ ನೋವು ತೊಳ್ದಾಗ ತಪ್ಪು ನಮ್ದು ಜಾಸ್ತಿ ಬರ್ತದೆ ಇನ್ನೊಂದು ಕಡೆ ಆಗಿರ್ತದೆ ಕೂತ್ಕೊಂಡು ಬಗೆಹರಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಾವು ವಹಿಸ್ಕೊಬೇಕಾಗುತ್ತೆ ಸೊ ಅದರಿಂದ ಇಲ್ಲಿ ಪಕ್ಷ ಭೇದ ಬೇಡ ಜಾತಿ ಒಂದೇ ಮುಖ್ಯ ಆಗ್ತದೆ ಸೊ ಅದೆಲ್ಲ ನಾವೆಲ್ಲ ವಿಶ್ವಕರ್ಮದವರು ಈ ಹಬ್ಬವನ್ನ ತುಂಬಾ ಜೋರಾಗಿ ಹದಿನೇಳು ತಾರೀಕು ಆಚರಣೆ ಮಾಡೋಣ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಲ್ಲಿ ಏನಾದ್ರೂ ನೂರು ನೂರೈವತ್ತು ಜನ ಸೇರೋ ನಾನ್ ಸ್ಟೇಜ್ ಬರೋಣ ನಾನು ಮೊದಲೇ ಹೇಳ್ತೀವಿ ಅವಲ್ಲ ನೂರು ನೂರೈವತ್ತು ಜನ ಇನ್ನೂರು ಜನ ಸೇರಂಗಿಂದ ನನ್ನ ಕಾರ್ಯಕ್ರಮಕ್ಕೆ ಬರಲ್ಲ ನೀವು ಮೊದಲು ಹೇಳ್ಬಿಡಿ ಇಲ್ಲ ಸರ್ ಅಂದ್ರೆ ಇಲ್ಲೇ ಬನ್ನಿ ಊಟ ಗಿಡ ಎಲ್ಲ ಹಾಕ್ಬಿಟ್ಟು ಇಲ್ಲೇ ಮುಗಿಸ್ಕೊಡ್ತೀನಿ ಅಧ್ಯಕ್ಷ ಹೇಳ್ಬೇಕು ಎಲ್ಲ ಜನ ಸೇರಿಸ್ತೀವಿ ಸರ್ ಓಕೆ ಆದ್ರೆ ನಾನು ಮೊದಲೇ ಹೇಳ್ಬಿಡ್ತೇನೆ ನೂರು ನಲವತ್ತು ಜನ ಸೇರಂಗಿಂದ ನಾನು ಬರಲ್ಲ ಅಂದ್ರೆ ನಿಮ್ಮ ಇಷ್ಟ ಮೊದಲೇ ಶಪ್ಪ ಅಣ್ಣ ನನ್ನ ಪೀಸ್ ಅಮೌಂಟ್ ಚೆಕ್ ಹೋದಾಗ ನಿಮ್ ಯಾವ ಚೋಡ್ರು ಬೇಕು ಹೇಳಿ ಚೋಡ್ರು ನಾನು ಮಾಡ್ಕೊಡ್ತೀನಿ ಆಯ್ತು ಅದೊಳ ತರ ಕಾರ್ಯಕ್ರಮ ಮುಗಿಸ್ಕೊಡ್ತೀವಿ ಆಗೋದು ಹೊಂದ